ಏನು ಮಾಡಕ್ಕಾಗಲ್ಲ, ಒಂದೊಂದ್ಸರಿ ನನ್ನ ಹೆಂಡತಿಗೆ ಇಲ್ಲಿ ಬಂದ್ಬಿಡುತ್ತೆ.
ಎಸ್,
ಅಮ್ಮ ಮಗನ್ ಡ್ಯಾನ್ಸ್ ಪ್ರಾಕ್ಟೀಸ್ ನೋಡಪ್ಪ.
ಅಣ್ಣ, ನೀ ಬೇಡ್ಕೊಂಡಿರೋದೆಲ್ಲ ನಂಗೆ ಸಿಗ್ಲಿ ಕಣ.
ಏ ಹಂಗೇನು ಬೇಡ.
ಬಿಡು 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 ಬಿಡು.
ನಮ್ಮಮ್ಮ
ಏ ಇರು, ಒಂದ್ಸರಿ ನಾನು ಸ್ಟೆಪ್ ಕೊಡ್ಕೊತೀನಿ.
ಅಷ್ಟು ಫೀಲ್ ಮಾಡ್ತಾ ಇರೋದು. ಮಾವು ಪಕ್ಕ ನಾವಿಬ್ರು ಕುತ್ಕೊಂಡ್ಬಿಟ್ಟಿದೀವಿ. ಅವ್ರ ಕಡೆ.
ಇಲ್ಲ
ಹ್ಮ್.
ಹಾಯ್ ಎಲ್ರಿಗೂ ನಮಸ್ಕಾರ. Welcome to RamyaPatel YouTube channel.
ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ವರಮಹಾಲಕ್ಷ್ಮಿ ಎಲ್ರಿಗೂ ಲಕ್ಷ್ಮಿ ಒಲಿದು ಬರ್ಲಿ ಈ ವರ್ಷ ಅಲ್ಲ ಬಂಗಾರೆ?
ಹ್ಮ್
ಎಲ್ರಿಗೂ ಲಕ್ಷ್ಮಿ ಒಲಿದು ಬರ್ಲಿ ಅಲ್ವಾ?
ಹ್ಮ್
ಹ್ಮ್ ಎಲ್ರಿಗೂ ನೀವು ಅನ್ಕೊಂಡಿದ್ದೆಲ್ಲ ಏನೇನು ತಗೋಬೇಕು, ಏನೇನು ಅನ್ಕೊಂಡಿದ್ದೀರಾ ಎಲ್ಲ ಒಳ್ಳೇದಾಗ್ಲಿ. ಈ ವರ್ಷ ಡಬಲ್ ಆಗಲಿ ನಿಮ್ಮದು ಸಂಬಳ ಆಗಿರ್ಬೋದು ಅಥವಾ ಫ್ಯೂಚರ್ ಅಮೌಂಟು ಎಲ್ಲ ಚೆನ್ನಾಗಾಗಲಿ.
ವ್ಯವಹಾರ ವ್ಯಾಪಾರದ್ದು ಏನೇ ಇರ್ಬೋದು, ಎಲ್ಲ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಕೇಳ್ಕೊತೀವಿ.
ಹಬ್ಬದ ತಯಾರಿನ ಹೇಗೆಲ್ಲ ಮಾಡಿದ್ವಿ, ಹಿಂದಿನ ದಿನ ಏನೆಲ್ಲ ರೆಡಿ ಮಾಡ್ಕೊಂಡ್ವಿ, ಹೆಂಗೆಲ್ಲ ತಯಾರಿ ಮಾಡಿದ್ವಿ ಅಂತ ಒಂದು ಚಿಕ್ಕದೊಂದು ವಿಡಿಯೋ ಇದೆ, ನೋಡ್ಕೊಬನ್ನಿ. ಪೂಜೆ ಎಲ್ಲ ಮಾಡೋಕ್ಕೆಲ್ಲ ತಯಾರಿ ಆಗ್ತೈತೆ. ಬನ್ನಿ ತೋರಿಸ್ತೀನಿ ಹೇಗೆಲ್ಲ ರೆಡಿ ಮಾಡಿದ್ದೀವಿ ಅಂತ. ನಿನ್ನೆ ವಿಡಿಯೋ ಎಲ್ಲ ನೋಡಿದ್ರಲ್ಲ, ಎಷ್ಟು ಕಷ್ಟಪಟ್ಟೆಲ್ಲ ಮಕ್ಕಳು ಕಟ್ಕೊಂಡು ತಯಾರಿ ಮಾಡೋದು ಎಷ್ಟು ಕಷ್ಟ ಅಂತ. ಈಗ ಬನ್ನಿ ನೋಡೋಣ. ಮಾವಿನ ತೋರಣ ಅಮ್ಮ ಎಲ್ಲ ರೆಡಿ ಮಾಡ್ತಿದ್ದಾರೆ.
ಫಸ್ಟ್ ಮನೆ ದೇವರು ಎಲ್ಲ ಪೂಜೆ ರೆಡಿ ಆಗ್ತಿದೆ.
ಬಟ್ಲು ಕೊಟ್ಮೇಲೆ ಇನ್ನೊಂದೆಲ್ಲ
ಪ್ರಿಪ್ರೇಷನ್.
ಅಲ್ಲಿದೆ ನೋಡಲ್ಲಿ, ಕೊಡು ಬೇಗ.
ಬಂಗಾರ ಎಲ್ಲಿ ತೋರಿಸಿ? ಏ ತೋರಿಸಿ. ಅಯ್ಯೋ ಸೂಪರ್ ಸೂಪರ್ ಅನ್ನಿ. ಹಾಂ ಸೂಪರ್. ಅಯ್ಯೋ ಯೋಕ್ಷಿ, ಅಯ್ಯೋ ಏನು ಯೋಕ್ಷಿ
ಜಾಸ್ತಿ ಎದುರು
ಹಿಂಗೆ ಮಾಡ್ಬಿಟ್ಟೆ?
ಜೈ ಜವಾನ್ ಜೈ ಕಿಸಾನ್, ಬೋಲೋ ಭಾರತ್ ಮಾತಾ ಕಿ ಜೈ.
ಎಲ್ಲ ರೆಡಿ ಆಗ್ತಿದ್ದಾರೆ. ಏನು ಬೇಡ ಅಕ್ಕ. ನಮ್ಮಪ್ಪ ಏನಣ್ಣ ಲುಂಗಿ ಹಾಕೊಂಡಿದ್ದೀರಾ?
ಇವಾಗ ತಾನೇ ಬಟ್ಟೆ ಮನೆಯಿಂದ ಬಂದಲ್ಲ, ರೆಡಿ ಆಗ್ತಾ ಇದ್ದೀನಿ ಈಗ.
ಇಲ್ಲ ಏನು ಲುಂಗಿ ಡ್ಯಾನ್ಸ್ ಮಾಡ್ಕೊ ಬಂದ್ರಾ? Happy Varamahalakshmi.
Thank you, same to you.
Thank you. ನಾವು ಅಡುಗೆ ಮನೆಯೆಲ್ಲ ಗಲೀಜಾಗ್ಬಿಡುತ್ತೆ ಅಂತ ಇಲ್ಲೇ ನೀಟಾಗಿ ಎಲ್ಲರೂ ಎಲ್ಲ ಎಲ್ಲ ತಯಾರಿ ಆಗ್ಬಿಡುತ್ತೆ. ಈ ಸಲ ಒಬ್ಬಟ್ಟು ಮಾಡಿದ್ದೀವಿ, ಅಡುಗೆನೂ ಎಲ್ಲ ಆಗೈತೆ. ಪೂಜೆ ಮಾಡಿ ಆಮೇಲೆ ತಿನ್ನೋದು. ನಮ್ಮ ಅಕ್ಕನೂ full ready. Hi, happy Varamahalakshmi ಅಕ್ಕ. ಸಾರಿ, ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬ. ಏನು ವರಮಹಾಲಕ್ಷ್ಮಿ ಅಕ್ಕ ಅಂತ ಇದ್ದೀನಿ.
ವರಮಹಾಲಕ್ಷ್ಮಿ ಓ ಸೂಪರ್. ಏನು ಮಾಡಕ್ಕಾಗಲ್ಲ, ಒಂದೊಂದ್ಸರಿ ನನ್ನ ಹೆಂಡತಿಗೆ ಮರು ಕಾಯಿಲೆ ಬಂದ್ಬಿಡುತ್ತೆ.
ಎಸ್, ಪಾಪು ಆದ್ಮೇಲೆ ಪಕ್ಕ ಬಂದ್ಬಿಡಾಯ್ತು ನನಗೆ.
ಸ್ಟ್ರೆಸ್. ನನ್ ತಲೆ ಕಾಣಿಸ್ಲಿ.
ಅದಕ್ಕೆ ದೂರ ಇಟ್ಕೊಂಡೆ. ನೀವ್ಯಾಕೆ ಅಷ್ಟು ಹೈಟ್ ಆಗ್ಬಿಟ್ರಿ? ನೀವು ಹೈಟ್ ಆಗ್ಬಿಟ್ಟು ನನ್ನ ಕೈ ಹಿಂಗೆ ಎಷ್ಟು ಅಂತ ಎತ್ತಕ್ಕಾಗುತ್ತೆ? ಗಂಟೆ ಪ್ರಿಯರು ಇಲ್ಲ ಬಾ ದೌರಾಜ ಏನೋ.
ನಮಃ. ಓಂ ಆದಿತ್ಯೈ ನಮಃ. ಓಂ ದಿತ್ಯೈ ನಮಃ. ಓಂ ದೀಪ್ತಾಯೈ ನಮಃ. ಓಂ ರಮಾ.
ಈಗ ಜಸ್ಟ್ ಆಗಮನ ಕೊಟ್ಟಿದ್ದಂತಹ ಶಶಿಯಕ್ಕ ಮಾನ್ಯವರು. ಮಾನ್ಯ ಈಗಲೇ ಹೊರ ಕೊಡ್ಲಿ ಅಂದ್ಬಿಟ್ಟು ಬೊಕ್ಸೆನೇ ಇಟ್ಬಿಟ್ಟು ಅವಳತೆ.
ಪೂಜೆ ಮಾಡ್ದೆ ನೀನು? ಪೂಜೆ ಮಾಡ್ದೆ ನೀನು?
ಇವರು ಪಿಂಕಿ ಅಕ್ಕವ್ರ ಫ್ಯಾಮಿಲಿ,
ಏ ಮುಗಿ ಮುಗಿ ಆಯಿತು.
ಪಿಂಕಿ ಅಕ್ಕವ್ರ ತಂಗಿ ಮತ್ತು ಅಕ್ಕ.
ಮಗ ಪ್ರಕಾಶ ಬನ್ನಿ ಅಲ್ಲಿ.
ಅದಾದಮೇಲೆ ಚೆನ್ನಾಗಿ
ಅಕ್ಕನ ಮಗಳು, ಮಗಳೇ ಆಯ್ತಾಳೆ, ತಂಗಿ ಆಗಲ್ಲ. ಇವರು ಬ್ಲೂ ಡ್ರೆಸ್ ಪಿಂಕಿ ಅಕ್ಕವ್ರ ಚಿಕ್ಕಪ್ಪನ ಮಗಳು. ಕಾವ್ಯ ಹಾಯ್.
ಅಮೌಂಟ್ ಅಮೌಂಟ್ ನಿನ್ನ ತಾನೇ ನಾನು
ಹಾಯ್ ಮಾಡು, ಹಾಯ್ ಮಾಡು.
ಇರಲಿ.
ಇದು ಬನ್ನಿ.
ಹಾಯ್ ಅಕ್ಕ, happy Varamahalakshmi.
Thank you so much, same to you. ಪೂಜೆ ಮಾಡ್ತಿರಲಿಲ್ಲ, ಅದಕ್ಕೆ ವಿಶ್ ಮಾಡಲಿಲ್ಲ.
ನಾನಾಗ ನಾನು ಮಾಡೋ ಗಂಟ ಯಾರು ಮಾಡಿಲ್ಲ.
ಏನ್ ವಿಷಯ ಬರ್ತಡೆ ಅವ್ರದ್ದು?
ವರಮಹಾಲಕ್ಷ್ಮಿ ಹಬ್ಬಕ್ಕೆ ವಿಶ್ ಮಾಡಲೆ.
ಲಕ್ಷ್ಮಿ ಬರ್ತಡೆ ಅಣ್ಣ, ಹ್ಯಾಪಿ ವರಮಹಾಲಕ್ಷ್ಮಿ ಅಣ್ಣ. ಅಣ್ಣ, ಲಕ್ಷ್ಮಿ ಬರ್ತಡೆ ಕಣಣ್ಣ.
ಹ್ಯಾಪಿ ವರಮಹಾಲಕ್ಷ್ಮಿ.
ಜಾಸ್ತಿ ಬರಲಿ ದುಡ್ಡು.
ಎಲ್ಲ ಒಂದ್ ಎರಡು ನಿಮಿಷ ಸೈಲೆಂಟ್ ಆಗಿ.
ಅಣ್ಣ, ನೀ ಬೇಡ್ಕೊಂಡಿರೋದೆಲ್ಲ ನಂಗೆ ಸಿಗ್ಲಿ ಕಣಣ್ಣ.
ಏ, ಹಂಗೇನು ಬೇಡ, ನಾನೇನು ಬೇಡ್ಕೊಂಡಿಲ್ಲ.
ಬಿಡು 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 ಬಿಡು.
ಏ ಮಗ, ಈ ರೀತಿ ಹೇಳಿದರು.
ನಮ್ಮಮ್ಮ ಕತೆ ಓದ್ತೈತೆ.
ಮುನಿವರ್ಯರೇ, ಸ್ತ್ರೀಯರಿಗೆ ಸಕಲ ಸೌಭಾಗ್ಯ ರಾಜವನ್ನು ವ್ರತವನ್ನು ಪರಮೇಶ್ವರನು ಪಾರ್ವತಿ ದೇವಿಗೆ ಹೇಳಿರುವನು. ಅದನ್ನು ಹೇಳುವೆನು, ಕೇಳಿರಿ. ಕೈಲಾಸ ಪರ್ವತದಲ್ಲಿ ವಜ್ರ ವೈಡೂರ್ಯಾದಿ ಮಣಿಗಳ ಖಚಿತವಾದ ಸಿಂಹಾಸನದಲ್ಲಿ ಪರಮೇಶ್ವರನು ಕುಳಿತಿರುವಾಗ ಪಾರ್ವತಿ ದೇವಿಯು ಪರಮೇಶ್ವರನಿಗೆ ನಮಸ್ಕರಿಸಿ, ದೇವ, ಲೋಕದಲ್ಲಿ ಸ್ತ್ರೀಯರು ಯಾವ ವ್ರತವನ್ನು ಮಾಡಿದರೆ ಸರ್ವ ಸೌಭಾಗ್ಯವನ್ನು ಪುತ್ರ ಪೌತ್ರಾದಿಗಳನ್ನು ಹೊಂದಿ ಸುಖದಿಂದಿರುವರೋ ಅಂತಹ ವ್ರತವನ್ನು ನನಗೆ ಹೇಳಬೇಕೆಂದು ಕೋರಲು ಆ ಪರಮೇಶ್ವರನು ಈ ರೀತಿ ಹೇಳಿದನು. ಓ ಮನೋಹರಿ, ಸ್ತ್ರೀಯರಿಗೆ ಪುತ್ರ ಪೌತ್ರಾದಿ ಸಂಪತ್ತುಗಳನ್ನು ಹೊಂದಲು ವರಲಕ್ಷ್ಮಿ ವ್ರತವೆನ್ನುವ ಒಂದು ವ್ರತ ಉಂಟು. ಆ ವ್ರತವನ್ನು ಶ್ರಾವಣ ಮಾಸ ಶುಕ್ಲ ಪಕ್ಷ ಪೂರ್ಣಿಮೆಗೆ ಮುಂದಾಗಿ ಬರುವ ಶುಕ್ರವಾರದಂದು ಮಾಡಬೇಕು.
ನನಗೂ ನನ್ನ ಹೆಂಡ್ತಿಗೂ ಒಂದೇ ಎಲೆಗೆ ಊಟಕ್ಕೆ ಇಕ್ತಾವ್ರೆ. ಹೆಂಗಿರುತ್ತೆ ರಮ್ಯಾ ಊಟಕ್ಕೆ ಒಂದೇ ತಟ್ಟೆಲಿ? ಖುಷಿಯಾ ಬೇಜಾರ?
ಖುಷಿ ಯಾರು ಬೇಜಾರು?
ಮತ್ ಬೀಗ ಮದ್ವೆ ಆದ ಸರ ಬೀಗ್ರ ಊಟದಲ್ಲಿ ಯಾಕೆ ಹಂಗಾಡ್ತಿದ್ದೆ?
ಆಗ ಸ್ಟಾರ್ಟಿಂಗ್ ಅಲ್ವಾ, ಎಲ್ಲುವೆ ಅನ್ನುವೆ. ಈಗ ಮದುವೆ ಆಗ್ಬಿಟ್ಟದಲ್ಲ, ಏನು ಮಾಡೋಕ್ಕಾಗಲ್ಲ, ತಿನ್ಬೇಕು. ವಿಧಿ ವಿಧಿ ನಡಿ.
ನಮ್ಮ ಮಗ್ಲಲ್ಲಿ ನಮ್ಮ ಪಿತಾಶ್ರೀರವರು ಗಡ್ಡಕ್ಕೆ ಕೈ ಎತ್ಕೊ ಕೂತಿದ್ದಾರೆ. ಏನೋ ಡೀಪ್ ಡಿಸ್ಕಸ್ ಯೋಚನೆ ಮಾಡ್ತಾರೆ.
ಇಲ್ಲ, ಮುಗ ಮುಖದಲ್ಲಿ ಮುಗುಳ್ನಗೆ ಇದೆ, ಬಟ್ ಬಿಡ್ತಿಲ್ಲ, ಮುಗುಳ್ನಗೆ ಚೆಲ್ತಿದೆ
ಏನ್ ರೆಡಿ?
ಮಾವನ್ ಮಕ್ಳ ಜೊತೆ ಏನ್ ಮಾತಾಡೋದು ಅಂತ ನೋಡ್ತಿರೋದು ಇಲ್ಲಿ.
ಈಗ. ಓ
ನೀವಿಬ್ರು ಮಧ್ಯೆ ಕುತ್ಕೊಂಡ್ಬಿಟ್ಟಿದ್ದೀರಲ್ಲ.
ಅದು ಕರೆಕ್ಟ್. ಅದಕ್ಕೆ ಅಪ್ಪ ಅಷ್ಟೊಂದು ಫೀಲ್ ಮಾಡ್ತಾ ಇರೋದು. ಮಾವನ್ ಮಗ್ಳ ಪಕ್ಕ ನಾವಿಬ್ರು ಕುತ್ಕೊಂಡ್ಬಿಟ್ಟಿದೀವಿ, ಅವ್ರ ಆ ಕಡೆ ಇಲ್ಲಿ ಈ ಕಡೆ.
ಅಲ್ಲಿ ನಗು ನೋಡಿ, ನಗು.
ನಗು ಫ್ಲೆಶ್ ಆಯ್ತು ನೋಡ್ರಪ್ಪ.
ಇಲ್ಲ ಪ್ರಕಾಶ, ಅಕ್ಕು ನೀನು ಕೂತ್ಬಿಟ್ಟು ನೀನೇ ತಗೋಗ.
ನಮ್ಮ ಅಮ್ಮ ಒಂದ್ ಕಣ್ಣಲ್ಲಿ ಎರಡೇ ಕಣ್ಣಲ್ಲಿ ತುಂಬಿಸ್ಬಿಟ್ಟಿರ್ತದ ಒಳಗೆ.
ದೊಡ್ಡಮ್ಮ ಬನ್ನಿ ಇಲ್ಲಿ.
ಡಿಸ್ಕಷನ್.
ಮುಗುಳ್ನಾಗೆ ನೋಡಿ, ದೊಡ್ಡಮ್ಮಂದು ಮಾವನ ಮಗಳ ಪಕ್ಕ ಕೂತಿಲ್ಲ ಅಂತ ಇಷ್ಟ ತನಕ ಬೇಜಾರಾಗಿದ್ರು.
ನಾವೇ ಬೇಡ ಅಂದ್ಬಿಟ್ಟು ಕೂರ್ಸ್ಬಿಟ್ಟಿದ್ವಿ ದೂರ ದೂರ. ಅವರ ಫೀಲಿಂಗ್ಸ್ ಮುಖದಲ್ಲಿ ತೋರಿಸ್ಲಿ, ಎಕ್ಸ್ಪ್ರೆಷನ್ ಆಗ್ಬಿಟ್ಟು.
ಇರು.
ನಾವು ಒಬ್ಬಟ್ಟನ್ನ ಹಿಂಗೆಲ್ಲ ನೀಟಾಗಿ ಸ್ಟೈಲಾಗೆಲ್ಲ ತಿನ್ನಲ್ಲ. ನೀಟಾಗಿ ಹಾಲ್ಬಿಡ್ಕೊಂಡು ಕಲ್ಸ್ಕೊಂಡು ಅನ್ನ ಕಲ್ಸ್ಕೊಂಡು ಕಲ್ಸ್ಕೊಂಡು.
ತೊಪ್ಪೆ ಥರ.
ಸೊಪ್ಪೆ ಥರ ಅಲ್ಲ, ತಿನ್ನೋ ಟೇಸ್ಟ್ ಬೇರೆ ಅದು.
ಅಲ್ಲ, ಹೊಟ್ಟೆ ಹಸು ಅಂತ ಊಟಕ್ಕೆ ಊರು ಮುಂದೆ ಕೂತ್ಕೊಂಡು ಎಳೆಲೆ ಏನಿಲ್ಲ.
ನೋಡ್ಕೊಳ್ಳೋದು.
ನೀನೇ ತಾನೇ ಒಬ್ಬಟ್ಟು ಬೇಡ ನಂಗೆ ಊಟ ಬೇಕು ಅಂದಿದ್ದು.
ಇನ್ನೊಂದು ಹೋಳಿಗೆ ಕೊಡೆ.
ಚೆನ್ನಾಗಿದೆ ಟೇಸ್ಟ್. ನಾನ್ ಮಾಡಿದಲ್ವಾ,
ಏನ?
ಎಷ್ಟು ಕಷ್ಟಪಟ್ಟು ಬೇವ್ರು ಸುರಿಸಿ ಮಾಡಿದೆ.
ಅಯ್ಯೋ ಯಪ್ಪ.
ಯಾರಿಗಾರ ಉಪ್ಪು ಸಿಕ್ಕುದು ನನ್ ಬೇವ್ರೆ ನೆಕ್ಕೊಂಡ್ಬಿಟ್ರೆ ಏನಾಗಲ್ಲ.
ಓ, ಮನೆ ಉಪ್ಪಪ್ಪಾಗಿರ್ಬೇಕು ನೋಡು.
ಈಗ ತಿನ್ನೋದೇ ಇಲ್ಲ ಬೇಕಾದ್ರೆ. ನಾನ್ ಮಾಡಿಲ್ಲ ಹಂಗೆ ನಿಮ್ಮ ಅಕ್ಕಂದು. ನಮ್ಮ ಅಮ್ಮ ಮಗನ್ ಡ್ಯಾನ್ಸ್ ಪ್ರಾಕ್ಟೀಸ್ ನೋಡಪ್ಪ. ಮತ್ತೆ ಮಾಡ್ರಿ.
ಬರ್ತಿದ್ದೀರಾ?
ಏನಲ್ಲ, ನನಗೆ ಅಂತ ಫಿಕ್ಸ್ ಆಗಲೇ. ಅಮ್ಮ ಫಾಸ್ಟ್, ಅಮ್ಮ ಫಾಸ್ಟ್, ಅಮ್ಮ ಫಾಸ್ಟ್. ನಮ್ಮಮ್ಮ ಮಿಲ್ಟ್ರಿಗೆ ಹೋಯ್ತದೆ. ಬಾಯ್ ಬಾಯ್. ರಾಜಕೀಯದವ್ರ ಅಂತ ಗೊತ್ತಾಗ್ಬಿಡುತ್ತೆ ಬಿಡ್ರಿ. ಬಾಯ್ ಬಾಯ್. ಚೆನ್ನಾಗಿ ಮಾಡ್ತಾ ಇದ್ದೀರಿ.
ಇವನ್ ಕಾಲ್ ಚೆನ್ನಾಗ್ ಮಾಡ್ತಾನೆ ಹಿಂಗೆ. ಆ ಕೈ ಕಾಲು ಕೈ ಮುಂದಕ್ಕೆ ಸಖತ್ ಕಾಣುತ್ತೆ.
ಹ್ಮ್ ಅಂದ್ರೆ ಅವನು ಕಾಲ್ನು ಹಿಂಗ್ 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 ತಿರ್ಗಿಸ್ತಾರ ಹಿಂಗ್.
ಹ್ಮ್.
ಹಾ, ಕಾಲ್ನು ತಿರುಗಿಸ್ಬೇಕು.
ಇಲ್ಲಿ ಪ- ಎಡಗ ಹಿಂಗ್ ಕೆಳಕ್ಕೆ ಎಡಗಾಲು.
ಹಂಗಲ್ಲಪ್ಪ. ನಮ್ಮಮ್ಮ ಹೋಗು, ಆಮೇಲೆ ಬರ್ತೀನಿ ನಾನು.
ಗೋಲ್ಡನ್ ನಂಬರ್ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಬಂಗಾರಿ ಆಗೋಯ್ತದು.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಬಂಗಾರಿ.
ನೀವೇ ಸಾಂಗ್ ಹೇಳಕ್ ಹೋಗ್ತಿದ್ರಾ? Dance first
ಹ್ಮ್ ಸರಿ, ಒಂದ್ಸಲ ಮಾಡ್ಕೋತೀನಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗ್
ರಮ್ಮಿ, ಎರಡೆರಡು ಸಲ ಆಗ್ಬೇಕು. One two three four four ಬರ್ಬೇಕಿದು.
Speed ಆಗ್ಬೇಕು.
ನಮ್ಮಮ್ಮ ತಿರುಗ್ಸೋದ್ಗೇನೆ.
ಏ ಇರು, ಒಂದ್ಸರಿ ನಾನು ಒಂದ್ಸಲ ಸ್ಟೆಪ್ ಮಾಡ್ಕೊತೀನಿ.
ಅಷ್ಟೇ, ಫಸ್ಟ್ ಫಾಸ್ಟ್ ಫಾಸ್ಟ್. ಹ್ಞೂ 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 ಅಷ್ಟೇ. ನೆಕ್ಸ್ಟ್ ಚಾಕ್ಲೇಟ್ ಅಮ್ಮ ಮಾಡಮ್ಮ.
ಚಾಕ್ಲೇಟ್ ಕಣ್ಣಲ್ಲಿ.
ಇದು ತೆಗಿಬೇಕಿದೆ. ಬಾಳೆ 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 ಕಂಬ ತೆಗಿಬೇಕು. ಬಾಳೆ ಕಂಬನ ಅದು ಎಷ್ಟು ಚೆನ್ನಾಗಿ ಬರುತ್ತೆ, ಎಷ್ಟು ಚೆನ್ನಾಗಿ.
ಆಮೇಲೆ ಸೀರೆ ಕಾಂಬಿನೇಷನ್ ಚೆನ್ನಾಗೈತೆ, ಮತ್ತೆ ಈಕ್ವಲ್ ಆಗಿ ಬಾರ್ಡರ್ ಹೈಲೈಟ್ ಮಾಡ್ತೈತೆ.
ಹೌದು.
ಆಪೋಸಿಟ್ ಅದು ಲೈಟ್ ಇದ್ರ ಬಾರ್ಡ್ರು, ಅದು ಹೈಲೈಟ್ ಮಾಡ್ತೈತೆ. ಚೆನ್ನಾಗಿ ಬಂತು ಈ ಸಲ.
ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಈ ಥರ ಇತ್ತು. ಆ ತಾಯಿ ವರಮಹಾಲಕ್ಷ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ ಕೊಡಲಿ, ಸಿರಿ ಸಂಪತ್ತೆಲ್ಲ ಕೊಟ್ಟು ಎಲ್ಲರನ್ನೂ ಚೆನ್ನಾಗಿ ಕಾಪಾಡಲಿ. ನಿಮ್ಮ ಮನೆಯ ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, subscribe to Ramya Patel YouTube channel.